ಅವರು ಇನ್ನೇನು ಕೆಲವೇ ನಿಮಿಷದಲ್ಲಿ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರ ಜೊತೆಗೂಡಿ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಆಸನಗಳಲ್ಲಿ ಆಸೀನರಾಗಬೇಕು.
ಪ್ರಮೋದ್ ಮುತ್ತುರಾಜ್ ಅವರು ಆಗಮಿಸಿದ್ದಾರೆ. ಅವರಿಗೆ ತರೀಕೆರೆಯ ತಾಲೂಕಿನ ಮತದಾರ ಪ್ರಭುಗಳ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ ಬಂಧುಗಳೇ.
ವಿಜಯೇಂದ್ರ ಅವರು, ಈ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಕೆ ಸುರೇಶ್ ಅವರು, ಸಿ.ಟಿ. ರವಿ.
बोलो भारत माता की, बोलो भारतीय जनता पार्टी की, बोलो विजयेंद्र की, बोलो ಯಡಿಯೂರಪ್ಪ ಜಿ ಕಿ, बोलो ಸುರೇಶ್ ಅಣ್ಣ ಕಿ, बोलो ಜೆಡಿಎಸ್ ಪಾರ್ಟಿ ಕಿ, बोलो ಜೆಡಿಎಸ್ ಪಾರ್ಟಿ ಕಿ.
ದಯವಿಟ್ಟು ವೇದಿಕೆ ಮೇಲೆ ಜಿಲ್ಲೆಯ ಮತ್ತು ತಾಲೂಕಿಗೆ ಬೇಕು. ದಯವಿಟ್ಟು
ಕೊಡಬೇಕು ಅಂತೇಳಿ ವೇದಿಕೆಗೆಲ್ಲ ಹಿರಿಯ ಗಣ್ಯರು ಆಗಮಿಸಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ಸ್ವಾಗತಿಸಬೇಕು ಅಂತೇಳಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದಂತಹ ಪ್ರತಾಪ್ ಅವರನ್ನ
ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸಿ.ಟಿ. ರವಿ ಅವರೇ, ನಮ್ಮ ರಾಜ್ಯದ ನಿಕಟಪೂರ್ವ ಸಚಿವರು, ನಮ್ಮೆಲ್ಲರ ನಾಯಕರು, ಸಮಾಜದ ಮುಖಂಡರು ಆದಂತಹ ಜೆ.ಸಿ. ಮಾಧುಸ್ವಾಮಿ ಅವರೇ, ಈ ಕ್ಷೇತ್ರದ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂತಹ ಅರಗ ಜ್ಞಾನೇಂದ್ರ ಅವರೇ, ಇನ್ನೋರ್ವ ನಮ್ಮೆಲ್ಲರ ನಾಯಕರಾದಂತಹ ಶೃಂಗೇರಿಯ ಮಾಜಿ
ಯುವಕರ ಕಣ್ಮಣಿ, ಶಿಕಾರಿಪುರದ ಶಾಸಕರು ಹಾಗೂ ಹೆಮ್ಮೆಯ ರಾಜ್ಯಾಧ್ಯಕ್ಷರಂತಹ ವಿಜಯೇಂದ್ರಣ್ಣನವರಿಗೆ ತರೀಕೆರೆದ ಮಂಡಲದ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಸಚಿವರಾದಂತಹ ಸಿ.ಟಿ. ರವಣ್ಣವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಾಗೂ ಮಾಜಿ ಕಾನೂನು ಸಚಿವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತಹ ಜೆ.ಸಿ. ಮಾಧುಸ್ವಾಮಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಿದ್ದೇನೆ.
ತರೀಕೆರೆ ತಾಲೂಕು ಅಭಿವೃದ್ಧಿ ಅಧಿಕಾರರು, ರೈತ ನಾಯಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಡಿ.ಎಸ್. ಸುರೇಶ್ ಅಣ್ಣವರು, ಮಾಜಿ ಶಾಸಕರು, ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದಂತಹ ಸುರೇಶ್ ಅಣ್ಣವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆತ್ಮೀಯರು, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂತಹ ದೇವರಾಜ್ ಶೆಟ್ಟಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ರಂಜನ್ ಅಜಿತ್ ಕುಮಾರ್, ಜೆಡಿಎಸ್ ಜಿಲ್ಲಾಧ್ಯಕ್ಷರು, ಇವರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಜೀವರಾಜ್ ಶೃಂಗೇರಿ, ಮಾಜಿ ಶಾಸಕರು, ಮಾಜಿ ಸಚಿವರು, ಇವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಎಸ್.ಎಲ್. ಭೋಜೇಗೌಡರು, ಜೆಡಿಎಸ್ ಮುಖಂಡರು ಹಾಗೂ ವಿಧಾನ ಪರಿಷತ್ ಸದಸ್ಯರು, ಇವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಬೆಳ್ಳಿ ಪ್ರಕಾಶ್.
ಭಾರತೀಯ ಜನತಾ ಪಾರ್ಟಿಗೆ ಮಾಜಿ ಶಾಸಕರಾಗಿರ್ತಕ್ಕಂತಹ ಎಸ್.ಎಂ. ನಾಗರಾಜ್ ಅವರು ಸೇರ್ಪಡೆಯಾಗಿದ್ದಾರೆ. ಅವರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಆದರ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಈ ಒಂದು ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಕೆ.ಆರ್. ಗುರುಕುಮಾರ್ ಅವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಅಜ್ಜಂಪುರದ ಎಂ ಕೃಷ್ಣಮೂರ್ತಿ ಅವರು, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ಅವರು ಕೂಡ ನಮ್ಮ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಇವರ ಜೊತೆಯಲ್ಲಿ ಇನ್ನುಳಿದಂತ ಹೇಳ್ರಿ.
ಹಾಗೇನೆ ಪುರಸಭಾ ಸದಸ್ಯರಾಗಿರ್ತಕ್ಕಂತಹ, ಯುವ ಮುಂದಾಳಾಗಿರ್ತಕ್ಕಂಥ ಟಿ.ಎಂ. ಭೋಜ್ರವರು ಕೂಡ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಪಕ್ಷವನ್ನ ಸೇರ್ಪಡೆ ಆಗಬೇಕು, ವೇದಿಕೆ ಬರಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಅವ್ರ ಜೊತೆ ಬಂದಿರತಕ್ಕಂಥ ಶಿವಣ್ಣವರು, ಉಳಿದಂತ ಎಲ್ಲ ಸಂಘಟಕರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಹಾಗೇನೆ ನಾನು ಹೆಸರು ಹೇಳ್ದಂತವ್ರು ದಯಮಾಡಿ ವೇದಿಕೆ ಮೇಲೆ ಬಂದು.
ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆ ನಮ್ಮ ಪಕ್ಷದ ಪರವಾಗಿ ಸ್ವಾಗತವನ್ನ ಕೋರ್ತಾ,
ಭಾರತೀಯ ಜನತಾ ಪಾರ್ಟಿಗೆ ಮಾಜಿ ಶಾಸಕರಾಗಿರ್ತಕ್ಕಂತಹ ಎಸ್.ಎಂ. ನಾಗರಾಜ್ ಅವರು ಸೇರ್ಪಡೆಯಾಗ್ತಿದ್ದಾರೆ.
ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆ ನಮ್ಮ ಪಕ್ಷದ ಪರವಾಗಿ ಸ್ವಾಗತವನ್ನ ಕೋರ್ತಾ,
ಭಾರತೀಯ ಜನತಾ ಪಾರ್ಟಿಗೆ ಮಾಜಿ ಶಾಸಕರಾಗಿರ್ತಕ್ಕಂತಹ ಎಸ್ ಎಂ ನಾಗರಾಜ್ ಅವರು ಸೇರ್ಪಡೆ ಆಗ್ತಿದ್ದಾರೆ. ಅವರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಆದರ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿ ಅಜ್ಜಂಪುರದ ಎಂ ಕೃಷ್ಣಮೂರ್ತಿ ಅವರು ಮಾಜಿ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಇದರ ಜೊತೆಯಲ್ಲಿ
ಹಾಗೇನೆ ಪುರಸಭಾ ಸದಸ್ಯರಾಗಿರ್ತಕ್ಕಂತಹ ಯುವ ಮುಂದಾಳಾಗಿರ್ತಕ್ಕಂಥ ಟಿ ಎಂ ಭೋಜ್ರವರವರು ಕೂಡ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಪಕ್ಷವನ್ನ ಸೇರ್ಪಡೆ ಆಗಬೇಕು, ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ತೇನೆ. ಅವ್ರ ಜೊತೆ ಬಂದಿರತಕ್ಕಂಥ ಶಿವಣ್ಣವರು, ಉಳಿದಂತ ಎಲ್ಲ ಸಂಘಟಕರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಹಾಗೇನೆ ನನ್ನ ಹೆಸರು ಹೇಳಿದಂತವ್ರು ದಯಮಾಡಿ ವೇದಿಕೆ ಮೇಲೆ ಬಂದು ಶಾಲನ್ನು ಹಾಕ್ಸ್ಕೊಳ್ಳೋದ್ರ ಮುಖಾಂತರ. ಕುಮಾರ್ ನಾಯ್ಕರು, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಹೊಸಲಿ ತಂಡ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹಾಗೇನೆ ಬಿಪಿ ಲೋಕೇಶ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಬಗ್ಗೋಳ್ಳಿ. ಎಂ ಸಿದ್ದರಾಮಪ್ಪ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು. ಶಾರದಾ ವೇಲು ಮುರುಗನ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಎಂಸಿ ಹಳ್ಳಿ. ಶ್ರೀ ಕೃಷ್ಣಮೂರ್ತಿ ಕಿಟ್ಟಯ್ಯ, ಮಾಜಿ ಪುರಸಭಾ ಸದಸ್ಯರು ಹಾಗೂ ಕುರುಬ ಸಮಾಜದ ಮುಖಂಡರು, ತರೀಕೆರೆ. ಟಿ.ಡಿ. ಲಕ್ಷ್ಮಣ್, ಮಾಜಿ ಪುರಸಭಾ ಸದಸ್ಯರು ಹಾಗೂ ಉಪ್ಪಾರ ಸಮಾಜದ ಮುಖಂಡರು, ತರೀಕೆರೆ. ಕುಮಾರ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಗಡಿಹಳ್ಳಿ. ಬಸವರಾಜ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಬೇಗೂರು. GS Shadakshari, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಬಗ್ಗೋಳ್ಳಿ. MH Nijaguna, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ನಾಗನಹಳ್ಳಿ. ಶ್ರೀ ಅಶೋಕ್ ರಾವ್, ಅಧ್ಯಕ್ಷರು, ಕೃಷಿ ಸಮಾಜ, ದುರ್ಗದಲ್ಲಿ. GM Srinivas, social media ಅಧ್ಯಕ್ಷರು, ಅಜ್ಜಂಪುರ. ಮಲ್ಲಿಕಾರ್ಜುನ್, ಸಂಘಟಿತ ಕಾರ್ಮಿಕ ಒಕ್ಕೂಟದ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್, ಇವರು ಕೂಡ ಬರಬೇಕು ವೇದಿಕೆಗೆ. ಜಯಮ್ಮ ಮೂರ್ತಿ, ಮಾಜಿ ಅಧ್ಯಕ್ಷರು, ತಾಲೂಕ್ ಪಂಚಾಯತ್ ತರೀಕೆರೆ. ಜಗದೀಶ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ನಾಗೇನಹಳ್ಳಿ. ಹರೀಶ್, ಮಾಜಿ ಅಧ್ಯಕ್ಷರು, ಅಮೃತಾಪುರ ಹೋಬಳಿ ಕಾಂಗ್ರೆಸ್ನ. ST Sunil, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಜಲ್ಲಿಕೆರೆ.
ಕೂಡ ನೋಡ್ತಾ ಇದ್ದೇವೆ ಬಂಧುಗಳೇ. ಹಿಂದೆ ಆದಂತಹ ರಸ್ತೆ ಕೆಲಸಗಳಿರ್ಬೋದು, ಬೇರೆ ಬೇರೆ ಸಮುದಾಯ ಭವನಗಳಿರ್ಬೋದು, ಇವೆಲ್ಲವನ್ನು ಕೂಡ ಈಗ ಶಂಕುಸ್ಥಾಪನೆ ಮಾಡಿ ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಬಂಧುಗಳೇ, ಬಹಳ ಮುಖ್ಯವಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಸಿಟಿ ರವಿ ಅವರ ನೇತೃತ್ವದಲ್ಲಿ ತರೀಕೆರೆ, ಕಡೂರು ಮತ್ತು ಚಿಕ್ಕಮಗಳೂರಿನ 200ಕ್ಕೂ ಹೆಚ್ಚು ಕೆರೆಗಳನ್ನ ತುಂಬಿಸ್ತಕ್ಕಂಥ ಯೋಜನೆ, ಸುಮಾರು 1200 ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನ ಯಡಿಯೂರಪ್ಪನವರು ಸಿಟಿ ರವಿಯವರ ನೇತೃತ್ವದಲ್ಲಿ ಮಂಜೂರು ಮಾಡಿಕೊಟ್ಟಂತ ಯೋಜನೆ ಇವತ್ತು ಕೆಲಸ ಪ್ರಾರಂಭ ಆಗಿ 70% ಕೆಲಸ ಆಗಿದೆ. ಈ ಸರ್ಕಾರ ಬಂದ ಮೇಲೆ ಆ ಕಾಮಗಾರಿ ನಿಂತಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಆ ಕಾಮಗಾರಿ ಪ್ರಾರಂಭ ಆಗಿ ಮುಕ್ತಾಯ ಆಗಿ ಕೆರೆಗಳಿಗೆ ನೀರು ಕೊಟ್ಟಿದ್ರೆ ಇವತ್ತು ನಮ್ಮ ರೈತರು ಇಷ್ಟೊಂದು ಬರಗಾಲ ಅನುಭವಿಸ್ತಕ್ಕಂಥದ್ದು ಆಗ್ತಿರ್ಲಿಲ್ಲ. ಇವತ್ತು ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸರ್ಕಾರ ಇಂತಹ ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಯೋಜನೆಯನ್ನ ನಿಲ್ಸಿರ್ತಕ್ಕಂಥದ್ದು, ಆ ಕಾಮಗಾರಿಯನ್ನ ನಿಲ್ಸಿರ್ತಕ್ಕಂಥ.
ಕಾಶ್ಮೀರದ ಇಂದ ಕನ್ಯಾಕುಮಾರಿಯಿಂದ ಕಾಶ್ಮೀರ ಅಂತ ನಾವು ಹೇಳ್ತೀವಿ, ಆ ರೀತಿ ಉಳಿದಿಲ್ಲ. ಇವತ್ತು POK ಇರ್ಬೋದು, ಚೈನಾ ಆಕ್ಯುಪೈಡ್ ಕಾಶ್ಮೀರ ಇರ್ಬೋದು, ಇವತ್ತು ಶೃಂಗೇರಿಯ ಶಾರದಾಂಬೆ ಮಡಿಲೆಯಲ್ಲಿದೆ. ಇವತ್ತು ಶೃಂಗೇರಿ ಶಾರದಾಂಬೆ ಕಾಶ್ಮೀರ ಪುರವಾಸಿನಿ, ಶೃಂಗೇರಿ ಪುರವಾಸಿನಿ ಕಾಶ್ಮೀರ ಆಗಿದ್ದಾರೆ. ಇವತ್ತು ಆಗಿದ್ದತಕ್ಕಂಥ ಸಂದರ್ಭದಲ್ಲಿ ಕಾಶ್ಮೀರ ಪುರವಾಸಿನಿ ನಮ್ಮ ಶಾರದಾಂಬೆ ಉಳಿಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ನರೇಂದ್ರ ಮೋದಿ ಅವರು ಇವತ್ತು
ಮಾಡ್ತಾರೆ. ನಮ್ಮ ತೇಜ ಉದಯ ಮಾಡ್ತಕ್ಕಂಥದ್ದು, ಅಪಹಾಸ್ಯ ಮಾಡ್ತಕ್ಕಂಥದ್ದು, ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಯಾರನ್ನು ಕಿವಿಗೊಡದೆ ಒಮ್ಮತದಿಂದ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಪೂಜಾರ್ ಅವರಿಗೆ ಅವರ ಗುರುತಾಗಿರ್ತಕ್ಕಂಥ ಕಮಲದ ಗುರುತಿ ಮತವನ್ನು ನೀಡಿ ಜಯಶೀಲನಾಗಿ ಮಾಡಬೇಕು ಅಂತ ವಿನಂತಿ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ.
ಇವತ್ತು ಎಲ್ಲರೂ ಕೂಡ ಒಂದೇ ಮಾತು ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮೆಲ್ಲರ ಮತ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದಿಕ್ಕೆ ನಮ್ಮೆಲ್ಲರ ಮತ ಅನ್ನೋ ವಿಚಾರನ ಹೆಂಗಸರಿಂದ ಹಿಡಿದು ಇವತ್ತು ಯುವಕರಿಂದ ಹಿಡಿದು ಎಲ್ಲ ಹೇಳ್ತಾ ಇರ್ತಕ್ಕಂಥ ವಿಚಾರವನ್ನು ನಾವೆಲ್ಲ ಕೂಡ ಕೇಳಿದ್ದೇವೆ. ಇದು ಅಕ್ಷರಶಃ ಸತ್ಯ ಕೂಡ. ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದನ್ನ ಯಾರು ಕೂಡ ತಪ್ಸಕ್ಕಾಗೋದಿಲ್ಲ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ, ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಒಂದು ವಿಚಾರವನ್ನ ಅರಿಬೇಕಾಗ್ತದೆ. ಇವತ್ತು ನಾನು ಪರಿಷತ್ತಿನಲ್ಲಿ ಅನೇಕ ಬಾರಿ ನಾನು ಒಂದು ಬಾರಿ ನಾನು ಚರ್ಚೆ ಮಾಡಿದೆ.
ಮಂತ್ರಿ ನರೇಂದ್ರ ಮೋದಿ ಅವರು ಆಗ್ಬೇಕು, ಪ್ರಾಮಾಣಿಕ ವ್ಯಕ್ತಿ ಕೋಟಾ ಶ್ರೀನಿವಾಸ್ ಪೂಜಾರ್ ಅವರು ಗೆಲ್ಲಬೇಕು ಅಂತೇಳಿ ಅವರಿಗೆ ಚುನಾವಣಾ ಖರ್ಚಿಗಾಗಿ 25,000 ರೂಪಾಯಿಗಳ ತಾಲೂಕು ಉಪಾಧ್ಯಕ್ಷರು ಇವತ್ತು ಮತ್ತು ಚಿಕ್ಕಮಗಳೂರಾದಂತ ಮಿಲಿಟರಿ ಶ್ರೀನಿವಾಸ್ ಅವರು ಅವರ ತಿಂಗಳ ಶ್ರೀನಿವಾಸ್ ಪೂಜಾರ್ ಅವರಿಗೆ 5,000 ಚೆಕ್ ಅನ್ನ ಮತ್ತು ಪಕ್ಷಾತೀತವಾಗಿ ಎಲ್ಲ ಶ್ರೀನಿವಾಸ್ ಪೂಜಾರ್ ಅವರು ಗೆಲ್ತಾರೆ ಅಂತಕ್ಕಂಥದ್ದನ್ನು ತೋರಿಸ್ತಾರೆ.
ಸನ್ಮಾನ್ಯ ನರೇಂದ್ರ ಮೋದಿ ಬಿಜೆಪಿ ಬಲೋ ಭಾರತ್ ಮಾತಾ ಕಿ. ತರೀಕೆರೆಯಲ್ಲಿ ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯ ಪ್ರಚಾರ ಆಗಿರ್ತಕ್ಕಂಥ ಜಿಲ್ಲೆಯ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ್ ಅವರೇ, ಜ್ಞಾನವರೇ, ಪ್ರಮೋದ್ ಮಧುರ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ಕುಮಾರ್ ಅವರೇ, ಇರ್ತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಕಾರ್ಯಕರ್ತ ಬಂಧುಗಳೇ, ಸ್ನೇಹಿತರೆ, ನಾನು ಕೂಡ 4 ಗಂಟೆಗೆ ಹೆಲಿಕಾಪ್ಟರ್ ಟ್ಯಾಕ್ಸಿಲಿ ನನ್ನ ಮಾತುಗಳನ್ನ, ಎಲ್ಲ ವಿಚಾರಗಳನ್ನ ಸಿಟಿ ರವಿಯಣ್ಣವರು ಎಲ್ಲರೂ ಚುನಾವಣೆ ಎರಡು ಜಾತಿಗಳ ಮಧ್ಯೆ ಇರ್ತಕ್ಕಂಥ ಮುಂದಿನ ಲೋಕಸಭಾ ಚುನಾವಣೆ ಇರ್ತಕ್ಕಂಥ ಚುನಾವಣೆ ಈ ಪಕ್ಷ ಪ್ರತಿಯೊಬ್ಬ ಕಾರ್ಯ ಆ ನಿಟ್ಟಿನಲ್ಲಿ ಇವತ್ತು ನನ್ನ ಆತ್ಮೀಯರೇ, ಇವತ್ತು.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ದರೋಡೆ ಮಾಡುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈ ದರೋಡೆಕೋರರಿಗೆ ಬುದ್ಧಿ ಕಲಿಸಿ. ನಾನು ನಿಮ್ಮನ್ನು ಕೇಳ್ತೇನೆ, ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ ಕೈ ಎತ್ರಿ.
ಅಮೆರಿಕದಲ್ಲಿ ಒಂದು ಇಂಜೆಕ್ಷನ್ 34,000, ಎರಡಕ್ಕೆ 68,000, ಮೂರಕ್ಕೆ 1,02,000. ನೀವೆಷ್ಟು ಕೊಟ್ರಿ ದುಡ್ಡು? 1 ರೂಪಾಯಿ ಕೊಡ್ಲಿಲ್ಲ. ಮೋದಿ ಯಾವತ್ತಾರು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಎದೆ ಬಡ್ಕಂಡ್ರ? ಮೋದಿ ಕೊಟ್ಟಿದ್ದು. ನಾವಿವತ್ತು ಬದುಕಿದೀವಿ ಅಂತ ಹೇಳಿದ್ರೆ ಕಾರಣ ಯಾರು? ಕಾರಣ ಯಾರು? ಕಾರಣ ಯಾರು? ಮೋದಿಯವ್ರ ಕಾರಣ. ಅವ್ರು ಯಾವತ್ತೂ ಎದೆ ಬಡ್ಕೊಂಡಿಲ್ಲ ನಾನು ಕೊಟ್ಟೆ ಅಂತೇಳಿ. ಇಲ್ಲಾಂದ್ರೆ ಒಂದು 3 ಇಂಜೆಕ್ಷನ್ ತಗೋಬೇಕು ಅಂದ್ರೆ 1,02,000, ಎರಡು ಒಂದು 68,000, ಒಂದು ಕೋವಿಡ್ ಟೆಸ್ಟಿಗೆ 7,000 ಅಮೆರಿಕದಲ್ಲಿ. ನಾವು 1 ರೂಪಾಯಿ ಕೊಡ್ಲಿಲ್ಲ. ಅವ್ರು ಹೇಳಿದ್ರು ನನ್ನ ಜನರ ಜೀವ ಉಳಿಬೇಕು, ಜೀವನವನ್ನು ಉಳಿಸ್ಬೇಕು ಅಂತ ಹೇಳಿ ಅವ್ರು ಯೋಚನೆ ಮಾಡಿದ್ರು. ಕೊಡ್ಬೇಕಾದ್ರೆ ಜಾತಿ ತಾರತಮ್ಯ ಮಾಡಿದ್ರ? ಇವನ್ ಓಟ್ ಹಾಕಿದಾರೆ, ಇವನ್ ಓಟ್ ಹಾಕಿಲ್ಲ ಅಂತ ಏನಾದ್ರು ತಾರತಮ್ಯ ಮಾಡಿದ್ರ? ಯಾವುದೇ ತಾರತಮ್ಯ ಮಾಡಲಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಆಯುಷ್ಮಾನ್ ಭಾರತ್ ಯೋಜನೆ ವರ್ಷಕ್ಕೆ 5 ಲಕ್ಷ ರೂಪಾಯಿವರೆಗಿನ ಮೆಡಿಕಲ್ ಫೀಸು ಮೋದಿ ಕಟ್ತಾರ್ರಿ, ಮೋದಿ ಕಟ್ತಾರೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ PM Svanidhi ಯೋಜನೆ, ಕುಲಕಸುಬು ಮಾಡೋರಿಗೆ PM Vishwakarma ಯೋಜನೆ. ಮುಂಚೆ ಮಂತ್ರಿ MP recommend ಮಾಡಿದ್ರೆ ಮಾತ್ರ ಗ್ಯಾಸ್ ಕನೆಕ್ಷನ್ ಕೊಡ್ತಾ ಇದ್ರು, ಗೊತ್ತಿದೆಯಾ ನಿಮ್ಗೆ? ಗ್ಯಾಸ್ ಕನೆಕ್ಷನ್ ಕೊಡ್ಬೇಕು ಅಂತ ಹೇಳಿದ್ರೆ MP recommend ಮಾಡ್ಬೇಕಿತ್ತು, ಮಂತ್ರಿ ರೆಕಮೆಂಡ್ ಮಾಡ್ಬೇಕಿತ್ತು. ಗ್ಯಾಸ್ ಸಿಲಿಂಡರ್ಗೆ 40 ದಿನ ಬುಕ್ ಮಾಡಿ ಕಾಯ್ಬೇಕಿತ್ತು. ಈಗ ಫೋನ್ ಮಾಡಿದ್ರೆ 40 ನಿಮಿಷದೊಳಗೆ ಗ್ಯಾಸ್ ಸಿಲಿಂಡರ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತಲ್ಲ, ಇದಕ್ಕೆ ಕಾರಣ ಯಾರು ಹೇಳಿ? ಮೋದಿ ಅಲ್ವಾ? ಯಾವ ಯಾವ ಮನೆಯಲ್ಲಿ ಶೌಚಾಲಯ ಇಲ್ಲ, ಆ ಮನೆಗೆ ಶೌಚಾಲಯ ಕಟ್ಕೊಟ್ಟಿದ್ದು ತಪ್ಪ? ಯಾವ ಮನೆಗೆ ಗ್ಯಾಸ್ ಕನೆಕ್ಷನ್ ಇಲ್ಲ, ಆ ಮನೆಗೆ ಗ್ಯಾಸ್ ಕನೆಕ್ಷನ್ ಕೊಟ್ಟಿದ್ದು ಆ ಪುಣ್ಯಾತ್ಮ ಮೋದಿ ಅಲ್ವಾ? ಅಷ್ಟ್ ಮಾತ್ರ ಅಲ್ರಿ, ಯಾಕೆ ಮೋದಿ ಅವ್ರನ್ನ ಆರಿಸ್ಬೇಕು ಅಂತಂದ್ರೆ, ನನ್ಗೊಬ್ಬ ವಾಟ್ಸಪ್ ನಲ್ಲಿ ಮೆಸೇಜ್ ಕಳಿಸಿದ್ದ, ಕ್ಯಾಪ್ಟನ್ ಅಭಿನಂದನ್ ತಾಯಿ ಅವ್ರನ್ನ ಕೇಳಿ ಅಂತ ಹೇಳಿ. ಮೋದಿ ಇಲ್ಲದೆ ಇದ್ರೆ 48 ಗಂಟೆ ಒಳಗೆ ಅಭಿನಂದನ್ ವಾಪಸ್ ದೇಶಕ್ಕೆ ಬರಕ್ ಆಗ್ತಿತ್ತ? ಮೋದಿ ಇಲ್ಲದೆ ಇದ್ರೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಭಯೋತ್ಪಾದಕರಿಗೆ ಉತ್ತರ ಕೊಡಕ್ ಆಗ್ತಿತ್ತ? ಮೋದಿ ಇಲ್ಲದೆ ಇದ್ರೆ ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣ ಸಾಧ್ಯ ಆಗ್ತಿತ್ತ? ಮೋದಿ ಇಲ್ಲದೆ ಇದ್ರೆ ಆರ್ಟಿಕಲ್ 370 ರದ್ದಾಗ್ತಿತ್ತ? ಮೋದಿ ಇಲ್ಲದೆ ಇದ್ರೆ ಗರೀಬಿ ಕಲ್ಯಾಣ ಅನ್ನ ಯೋಜನೆ ಮೂಲಕ 3 ವರ್ಷಗಳ ಕಾಲ 10 ಕೆಜಿ ಅಕ್ಕಿ ಕೊಟ್ರಲ್ಲ, ಸಾಧ್ಯ ಆಗ್ತಿತ್ತ? ಮೋದಿ ಇಲ್ಲದೆ ಇದ್ರೆ ಇವತ್ತು ಬ್ಯಾಂಕ್ನಲ್ಲಿ ಶ್ರೀಮಂತ ಇರ್ಲಿ ಬಡವ ಇರ್ಲಿ, ಅವ್ನ್ ಸಿಬಿಲ್ ಸ್ಕೋರ್ ಮೇಲೆ ಬ್ಯಾಂಕ್ ಸಾಲ ಕೊಡುತ್ತೆ. ಪ್ರಾಮಾಣಿಕತೆ ತಂದ್ರು, ಪ್ರಾಮಾಣಿಕ ಆಡಳಿತ ಕೊಟ್ಟಿದ್ದು ಮೋದಿಯವರ ಅಪರಾಧನ? ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಯಸ್ತೇನೆ, ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋರಲ್ಲ ಒಂದ್ಸರಿ ಕೈಯ ಜೈಕಾರ ಹೇಳಿ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಂದ್ರೆ ನಮ್ಮ ಪೂಜಾರಿ, ನಮ್ಮ ಪೂಜಾರಿ ಜನರ ಪೂಜಾರಿ ಅಲ್ಲ, ಅವರು ದೇವಸ್ಥಾನದ ಪೂಜಾರಿ ಅಲ್ಲ, ಬಡ ಜನರ ಪೂಜಾರಿ, ಜನರ ಪೂಜಾರಿ, ಕನ್ನಡದ ಪೂಜಾರಿ.
ಕನ್ನಡ ಮಾತೃಭಾಷೆ ಆಗಿರೋದು ನಮ್ಮ ಹೆಮ್ಮೆ ವಿಷಯ ರೀ. ಕನ್ನಡದಲ್ಲಿ ಲೋಕಸಭೆಯಲ್ಲಿ ನಮ್ಮ MP ಹೋಗಿ ಮಾತಾಡಿದ್ರೆ ನಾವು ಹೆಮ್ಮೆ ಪಟ್ಕೊಳ್ಬೇಕು. ಆ ಕನ್ನಡದ ಪೂಜಾರಿ, ಬಡವರ ಪೂಜಾರಿ, ಜನರ ಪೂಜಾರಿ, ಜನರಿಗಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಪೂಜಾರಿಯವರನ್ನ ಈ ಬಾರಿ, ಈ ಬಾರಿ ಜೋರಾಗಿ, ಈ ಬಾರಿ, ಈ ಬಾರಿ ಪೂಜಾರಿ, ಈ ಬಾರಿ, ಈ ಬಾರಿ, ಈ ಬಾರಿ ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ, ಮತ್ತೊಮ್ಮೆ, ಮತ್ತೊಮ್ಮೆ ಮೋದಿಯವರನ್ನ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಪೂಜಾರಿ ಅವರನ್ನ ಗೆಲ್ಲಿಸಬೇಕು ಅಂತ ವಿನಂತಿ ಮಾಡಕ್ ಬಂದಿದ್ದೇನೆ. ವಂಚನೆ, ಮೋಸಕ್ಕೆ ಬಲಿ ಆಗಬಾರ್ದು ಅಂತ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಗರೀಬಿ ಹಟಾವು ಅಂತ ಇಂದಿರಾ ಗಾಂಧಿ ಅವರು ಹೇಳಿದ್ರು 67ನೇ ಇಸ್ವಿನಲ್ಲಿ. ನಾ ಅಧಿಕಾರ ಅನುಭವಿಸಿದ್ರು. ಬಡವರ ಗರೀಬಿಯಾಗ ನಮ್ಮ ದೇಶದ ಚಿನ್ನವನ್ನು ಒತ್ತೆ ಇಟ್ಟಿದ್ರು, ಮುಳುಗಿಸಿದ್ರು. ನೀರಾವರಿ ಇವತ್ತೇನಾದ್ರು ಊರೂರಿನಲ್ಲಿ ಕಾಂಕ್ರೀಟ್ ರಸ್ತೆ ಕಾರಣ ಅಲ್ವಾ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ಮೇಲೆ, ಸುರೇಶ್ ಅವರು, ಬೆಳ್ಳಿ ಪ್ರಕಾಶ್ MLA ಆದ್ಮೇಲೆ ತಾನೇ ಊರು ರಸ್ತೆ. ನೀವು ಕಾಂಗ್ರೆಸ್ ವಂಚನೆಯನ್ನು ಅರ್ಥ ಮಾಡ್ಕೊಳ್ಳಿ. ಅವರು ಒತ್ತೆ ಇಡ್ಲಿಗೆ ಹೇಸುವ ಜನ, ಹೇಸುವ ಜನ ಅಲ್ಲ. ಇವರು ಕೊಟ್ಟು ಈಗೊಂದು ಪ್ರಣಾಳಿಕೆ, ಮೊಹಮ್ಮದ್ ಅಲಿ ಜಿನ್ನಾ ಭೂತ ಏನಾದ್ರು ಆ ಪ್ರಣಾಳಿಕೆಯಲ್ಲಿ ಹೇಳಿದರೆ, ಮುಸಲ್ಮಾನರಿಗಾಗಿ ಪ್ರತ್ಯೇಕ ಉದ್ಯೋಗ ಮೀಸಲಾ, ಜಾತಿ ಹೆಸರು ಹೇಳ್ಕೊಂಡು ಸೈನಿಕ ಹೋಗ್ಬೇಕು ಅಥವಾ ದೇಶಕ್ಕಾಗಿ ಪ್ರಾಣ ಕೊಡುವವನು ಮಾತ್ರ ದೇಶದ ಜಾತಿ ಹೆಸರಿಟ್ಕೊಂಡು ಸೈನಿಕ ಪಾಕಿಸ್ತಾನ ನಮ್ಮ ಮೇಲೆ ಆಕ್ರಮಣ ಮಾಡಿದ್ರೆ ನನ್ನ ಜಾತಿಯವರ ಆಯ್ತಾ? ಇವು ಸೈನ್ಯದಲ್ಲೂ ಮೀಸಲಾತಿ ಕೊಡು. ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ನಾವು ಜಾತಿ ಮೇಲಿನ ಚುನಾವಣೆ ಅಲ್ಲ, ಜಾತಿ ಉಳಿಸುವ ಚುನಾವಣೆ ಅಲ್ಲ. ದೇಶ ಕಳೆದ ಚುನಾವಣೆಯಲ್ಲಿ ಕೆಲವರು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತವ್ರು ಇದ್ದಾರೆ. ಆದ್ರೆ ದೇಶ ಉಳಿಸಬೇಕು ಅನ್ನೋ ಹಿಂದೆ ಮೋದಿಯವರು ಪ್ರಧಾನಿ, ಪೂಜಾರಿ ಅವರನ್ನು ಆರಿಸಿ ಕಮಲದ ಹೂವಿನ ಮತಕ್ಕೆ ಓಟು. ಆ ಸರ್ಜಿಕಲ್ ಸ್ಟ್ರೈಕ್ ಏನು ಅಂತ ಹೇಳಿದ್ರೆ, ದಾಳಿ ಮಾಡಿದಾಗ ಭಯೋತ್ಪಾದಕ.
ತೋರಿಸ್ತಾ ಇದ್ದೇವೆ.
बोलो भारत माता की।
ಚುನಾವಣೆ ಇದೊಂದು ಸಾಮಾನ್ಯ ಚುನಾವಣೆ ಅಲ್ಲ. ಈ ಚುನಾವಣೆ ಭಾರತದ ಭವಿಷ್ಯವನ್ನು ಬರೆಯುವಂತ ಚುನಾವಣೆ ಅಂತೇಳಿ ಪರಿಗಣಿಸಬೇಕಾದಂತ ಅವಶ್ಯಕತೆಗಳಿದೆ. ನಾಡಿದ್ದು ಹಾಕುವಂತ ಮತ ಇದೊಂದು ಸಾಮಾನ್ಯ ಮತವಲ್ಲ. ಭಾರತದ ರಾಜಕಾರಣದಲ್ಲಿ ಹೊಸ ಮಜಲನ್ನು ಬರೆದು ರಾಜಕಾರಣದ ದಿಕ್ಕನ್ನು ತೋರಿಸಬಲ್ಲಂತ ಒಂದು ಅಪೂರ್ವವಾದಂತ ಚುನಾವಣೆ ಇದು ಅಂತ ಹೇಳಿ ಭಾರತ ದೇಶದ ಎಲ್ಲ ರಾಜಕೀಯ ವಿಮರ್ಶಕರು ವಿಮರ್ಶೆ ಮಾಡ್ತಾ ಇರೋದನ್ನ ನಾವು ನೀವು ಗಮನಿಸ್ತಾ ಇದ್ದೇವೆ. ಮುಂಬರುವ ಚುನಾವಣೆ ಯಾರಿಗೆ ಮತ ಹಾಕಬೇಕು ಅನ್ನುವಂತ ಪ್ರಶ್ನೆಗಳು ಬಂದಾಗ, ಭಾರತದ ಗಡಿಯನ್ನು ಭದ್ರಗೊಳಿಸಿ ಭಾರತ ದೇಶದೊಳಗಿನ ಯಾವುದೇ ಜಾತಿಯ, ಯಾವುದೇ ಧರ್ಮದ, ಯಾವುದೇ ವರ್ಗದ 146 ಕೋಟಿ ಜನ ನೆಮ್ಮದಿಯ ಬದುಕನ್ನು ಕಟ್ಟಿಕೊಡಬಲ್ಲಂತ ಸಮರ್ಥರಿಗೆ ಓಟು ಕೊಡಬೇಕಾದಂತ ಅವಕಾಶ ಈ ಚುನಾವಣೆಯಲ್ಲಿ ಬಂದಿರುತ್ತೆ. ಆರ್ಥಿಕವಾಗಿ ಶಕ್ತಿಹೀನವಾಗ್ತಿರುವಂತಹ ಯಾವುದಾದ್ರೂ ಒಂದು ದೇಶಗಳಲ್ಲಿ ಆ ದೇಶದ ಜನ ಏನು ಯೋಚನೆ ಮಾಡ್ತಾರೆ ಅಂದ್ರೆ, ನಮ್ಮ ದೇಶವನ್ನು ಆರ್ಥಿಕವಾಗಿ ಸದೃಢ ಮಾಡಬಲ್ಲಂತ ವ್ಯಕ್ತಿಯ ಕೈಗೆ ಅಧಿಕಾರ ಕೊಟ್ಟರೆ ದೇಶ ಚೆನ್ನಾಗಿರುತ್ತೆ ಅಂತ ವ್ಯಕ್ತಿಯನ್ನು ಆರಿಸಿ ಅವಕಾಶವನ್ನು ಕೊಡಬೇಕಾಗುತ್ತೆ. ಜಗತ್ತಿನಲ್ಲಿ ಭಯೋತ್ಪಾದನೆ ತಾಂಡವಾಡ್ತಾ ಇದೆ, ಅದು ಭಾರತವನ್ನು ಬಿಟ್ಟಿಲ್ಲ. ಅಂತ ಭಯೋತ್ಪಾದಕರನ್ನು ಹುಟ್ಟಡಗಿಸಿ ಭಾರತ್ ಮಾತಾ ಕಿ ಜೈ ಎನ್ನುವಂತ ಶಕ್ತಿ ಇರುವಂತ ವ್ಯಕ್ತಿಗೆ ಅಧಿಕಾರ ಕೊಟ್ಟಾಗ ಮಾತ್ರ ದೇಶ ಸುಭದ್ರವಾಗಿರುತ್ತೆ ಅಂತ ಯೋಚನೆ ಮಾಡಿ ಮತ ಹಾಕುವಂತ ಚುನಾವಣೆ ಇದಾಗಿದೆ ಅನ್ನೋದನ್ನ ತಾವೆಲ್ಲ ಗಮನಿಸಬೇಕು ಅಂತ.